Hi hello, welcome back to RG Tayloring class. ಇವತ್ತು ಒಂದು ಸೂಪರ್ ಆದ ಬ್ಯಾಕ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಬ್ಲೌಸ್ ಫುಲ್ ಕಟ್ಟಿಂಗ್ ಇರುತ್ತೆ ಮತ್ತು ಬ್ಯಾಕ್ ನೆಕ್ ಡಿಸೈನ್ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಥರ ಡಿಸೈನನ್ನು ನೀವೇನಾದರೂ ನಿಮ್ಮ ಒಂದು ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಬೇಕು ಅಂತ ಇದ್ದರೆ ಈಸಿ ಮೆಥಡಲ್ಲಿ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ನಾವು ಫ್ರಂಟು ಬ್ಯಾಕು ಎರಡನ್ನೂ ಕಟ್ ಮಾಡ್ಕೊತಾ ಇದ್ದೀವಿ. ಎದೆ ಸುತ್ತಳತೆ ಬಂದುಬಿಟ್ಟು ಈ ಬ್ಲೌಸ್ಗೆ 9 ಇಂಚಿತ್ತು. ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಇಟ್ಕೊಂಡಿದ್ದೀನಿ. ಅರ್ಧ ಇಂಚ್ ಯಾಕೆ ಎಕ್ಸ್ಟ್ರಾ ಅಂತ ಹೇಳ್ತೀನಿ ನೆಕ್ಸ್ಟು. ನೋಡ್ತಾ ಇರ್ಬೋದು, 9 ಇಂಚು ಎದೆ ಸುತ್ತಳತೆ ಬಂದಿತ್ತು. ನಾನು 10, 11.5 ಇಟ್ಕೊಂಡು ಫ್ರಂಟ್ ಬ್ಯಾಕು ಎರಡೂ ಸಹಿತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರಂಟು ನಾರ್ಮಲ್ ನೆಕ್ ಆಗಿರುತ್ತೆ, ಬ್ಯಾಕು ಬೋಟ್ ನೆಕ್ ಆಗಿರುತ್ತೆ. ಇವ್ರು ಬಂದುಬಿಟ್ಟು ಬ್ಯಾಕಲ್ಲಿ ಗುಂಡಿ ಇಡೋದಕ್ಕೆ ನಾನು ಹೇಳಿದೆ, ಇಲ್ಲ ನನಗೆ ಗುಂಡಿ ಸರಿಯಾಗಲ್ಲ, ನೀವು ಕಟ್ಟೋದೇ ಇಡಿ ಅಂತ ಹೇಳಿದ್ರು. ಹಾಗಾಗಿ ಈ ಡಿಸೈನಿಗೆ ನಾವು ಗುಂಡಿ ಇಟ್ಟಿದ್ರೆ ಚೆನ್ನಾಗಾಗೋದು, ಆದರೆ ಅವರು ಕಟ್ಟೋದೇ ಹೇಳಿದ್ರಿಂದ ನಾನು ಕಟ್ಟೋದೇ ಇಟ್ಟಿದ್ದೀನಿ. ಈ ಡಿಸೈನ್ ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಾ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಬ್ಯಾಕಲ್ಲಿ ನಾವು ಎಷ್ಟು ಇಂಚ್ ಉದ್ದ ಬೇಕೋ ಅದನ್ನು ನೋಡಿಕೊಂಡು ಫ್ರಂಟಲ್ಲಿ 1 ಇಂಚು ಜಾಸ್ತಿ ಇಟ್ಕೋಬೇಕು. ಬೆಲ್ಟ್ ಪಟ್ಟಿಗೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಲೈನಿಂಗು ಸುಕ್ಕಿತ್ತು, ಹಾಗಾಗಿ ನಾನು ಸ್ಟ್ರೈಟಾಗಿ ಕರೆಕ್ಟಾಗಿ ಕಟ್ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಹಾಗೆಯೇ ಈ ಡಿಸೈನಿಗೆ ಎಷ್ಟು ಅಮೌಂಟ್ ತೊಗೊಬೇಕು ಅಂತ ನಾನು ವೀಡಿಯೋದ ಕೊನೆಯಲ್ಲೇ ಹೇಳ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟಿಗೆ ನಾನು ಕುತ್ತಿಗೆ ಅಗಲ ಬಂದುಬಿಟ್ಟು 3.5 ತಗೊಳ್ತಾ ಇದ್ದೀನಿ. ಶೋಲ್ಡರ್ ಬಂದುಬಿಟ್ಟು 3 ಇಂಚು ತಗೊಳ್ತಾ ಇದ್ದೀನಿ. ಯಾಕಂದರೆ ಇದು ಕಟ್ಟೋದಾಗಿರೋದ್ರಿಂದ 3.5 ಸಾಕು. ಅದೇ ನೀವು ಗುಂಡಿ ಇಡ್ತೀರಿ ಅನ್ನೋದಿದ್ರೆ 4 ಇಂಚು ಕುತ್ತಿಗೆ ಅಗಲ ತಗೊಳ್ಳಿ. ನೋಡಿ, ಹಾರ್ಮೋಲ್ ಬಂದುಬಿಟ್ಟು 6.5 ತಗೊಂಡೆ. ಹಾಗೆ ಬ್ಯಾಕು ಫ್ರಂಟು ಕರು ಶೇಪನ್ನು ಕೊಟ್ಕೊಂಡು ಹಾರ್ಮೋಲ್ ಶೇಪನ್ನು ಕೊಟ್ಕೊಳ್ಳಿ. ಹಾಗೆಯೇ ನೋಡ್ತಾ ಇರ್ಬೋದು, ಲೈನಿಂಗ್ ಸ್ವಲ್ಪ ಸುಕ್ಕಾಗಿತ್ತು, ಹಾಗೆ ಕರೆಕ್ಟಾಗಿ ಮಾಡಿಕೊಂಡೆ. ಈಗ ಫ್ರಂಟು ನಾರ್ಮಲ್ ಆಗಿರೋದ್ರಿಂದ ಫ್ರಂಟ್ ಡೀಪ್ ಎಷ್ಟಿದೆಯೋ ಅಷ್ಟು ಇಟ್ಕೊಂಡು ಸೇಮ್ ಅದೇ ರೀತಿ ಆಗಿರೋದ್ರಿಂದ ಇಟ್ಬಿಟ್ಟು ಹಾಗೆ ನಾನು ಕಟ್ ಮಾಡಿದೆ. ಇದು ತುಂಬ ಜನಕ್ಕೆ ಇದು ಈಸಿ ಮೆಥಡೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ವ, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕು. ಹಾಗೆ ಈಗ ಬೆಲ್ಟ್ ಪಟ್ಟಿ ನೋಡಿ, ಬೆಲ್ಟ್ ಪಟ್ಟಿ ನಾನು ಈ ರೀತಿ ಇಟ್ಕೊಳ್ತೀನಿ. ತುಂಬ ಈಸಿಯಾಗಿ ತುಂಬ ನೀಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಈ ಥರ ನಾವು ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ತಪ್ಪಾಗಲ್ಲ, ಕರೆಕ್ಟಾಗಿ ಬರುತ್ತೆ. ಆದರೆ ಅಳತೆ ಬ್ಲೌಸ್ ಮಾತ್ರ ಕರೆಕ್ಟಾಗಿರಬೇಕು. ನೋಡ್ತಾ ಇದ್ದೀರಲ್ಲ, ಫ್ರಂಟ್ ಮಾರ್ಕ್ ಆಯಿತು. ಈಗ ಒಂದು ಸತಿ ಟೆಸ್ಟ್ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಒಂದೊಂದು ಸತಿ ಬೆಲ್ಟ್ ಪಟ್ಟಿ ಕರೆಕ್ಟಾಗಿಲ್ಲ ಅಂತಂದರೆ ಬ್ಲೌಸು ಮೇಲೆ ಕೈ ಎತ್ತಿದಾಗ ಮೇಲಕ್ಕೆ ಹೋಗುತ್ತೆ. ಈಗ ಹಾರ್ಮೋಲ್ ರೌಂಡಿಂಗ್ ಸಹ ಚೆಕ್ ಮಾಡ್ತಾಯಿದ್ದೀನಿ. ಎದೆ ಸುತ್ತಳತೆನೂ ಹಾರ್ಮೋಲ್ ರೌಂಡಿಂಗ್ ಒಂದು ಸತಿ ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ನಾನು ಅಳತೆ ಬ್ಲೌಸಲ್ಲೇ ಅಳತೆ ತೊಗೊಂಡು ಕಟ್ಟಿಂಗ್ ಮಾಡೋದನ್ನು ನಾನು ಒಂದು ಸಪ್ರೇಟ್ ವೀಡಿಯೋನೇ ಮಾಡಿ ಹಾಕಿದ್ದೀನಿ. ತುಂಬ ನಿಧಾನವಾಗಿ ಹೇಳ್ಕೊಟ್ಟಿದ್ದೀನಿ. ನೀವು ವಿಡಿಯೋ ಬೇಕಿದ್ದರೆ ಚೆಕ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಹಾರ್ಮೋಲ್ ಕಟ್ ಮಾಡ್ಕೊಳ್ಳಿ ಫಸ್ಟು. 4 ಪಾರ್ಟನ್ನು ಒಂದು ಸತಿಗೆ ಕಟ್ ಮಾಡಿಕೊಂಡು ಆಮೇಲೆ ಫ್ರಂಟಲ್ಲಿ ಒಂದು ಸಿಂಗಲ್ ಅಂದರೆ ಫ್ರಂಟ್ ಪಾರ್ಟ್ ಮಾತ್ರ ಕಟ್ ಮಾಡ್ಕೊಳ್ಳಿ. ನಿಮಗೆ ಈ ರೀತಿ 4 ಫೋಲ್ಡ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಸಿಂಗಲ್ ಸಿಂಗಲ್ ಇಟ್ಕೊಂಡು ನೀವು ಕಟ್ ಮಾಡ್ಕೊಬೋದು. ನಾನು ಇದೇ ರೀತಿಯೇ ಯಾವಾಗಲೂ ಕಟ್ ಮಾಡೋದು, ನಮಗೆ ಅಭ್ಯಾಸ ಆಗಿದೆ. ನೋಡ್ತಾ ಇದ್ದೀರಲ್ಲ, ಫ್ರಂಟಲ್ಲಿ ಈ ರೀತಿ ಸ್ವಲ್ಪ ಅಂದರೆ ಕಾಲು ಇಂಚು ಕಟ್ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಪಾರ್ಟು, ಬ್ಯಾಕಲ್ಲಿ ನಮಗೆ ಇಂಪಾರ್ಟೆಂಟಾಗಿ ಈ ಡಿಸೈನ್ ಇವತ್ತು ಸ್ಟಿಚ್ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ನೋಡಿ ಕುತ್ತಿಗೆ ಅಗಲ 3.5, ಹಾಗೆ ಉದ್ದನೂ ಸಹಿತ 3. ಒಂದು ಬಾಕ್ಸ್ ಹಾಕ್ಕೊಂಡು ನೀವು, ನಾನು ವಿ ಶೇಪ್ ಕೊಟ್ಕೊಳ್ತಾ ಇದ್ದೀನಿ, ರೌಂಡ್ ಕೊಡ್ತಾ ಇಲ್ಲ. ಫಸ್ಟು ರೌಂಡೇ ಕೊಟ್ಟೆ, ಆಮೇಲೆ ವಿ ಶೇಪು ಡಿಸೈನ್ ಆಗಿರೋದ್ರಿಂದ ವಿ ಶೇಪ್ ಕೊಟ್ಟೆ. ನೀವು ನೋಡ್ತಾ ಇರ್ಬೋದು. ನೀವು ರೌಂಡ್ ಆದರೂ ಕೊಟ್ಕೋಬೋದು, ಹಾಗೆ ವಿ ಶೇಪ್ ಆದರೂ ಕೊಟ್ಕೋಬೋದು. ಹಾಗೆ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇವರ ಬ್ಯಾಕ್ ಡೀಪ್ ಬಂದು 10.5 ಇತ್ತು. 10.5 ಪ್ಲಸ್ ಒಂದು ಅರ್ಧ ಇಂಚು 11 ಇಂಚಿಗೆ ಮಾರ್ಕ್ ಮಾಡಿ 11 ಇಂಚು ನೀವು ನೋಡಿ ಅಗಲ ಸಮೇತನೂ ಅಷ್ಟೇ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಜಾಸ್ತಿ ಬ್ರಾಡ್ ಬೇಕಿದ್ದರೆ ಜಾಸ್ತಿ ತೊಗೋಬೋದು, ಕಡಿಮೆ ಬ್ರಾಡ್ ಬೇಕಿದ್ರೆ ಕಡಿಮೆ ತೊಗೋಬೋದು. ಇವರು ಅಷ್ಟೊಂದು ಬ್ರಾಡು ಡಿಸೈನ್ ಏನು ಹಾಕೋಲ್ಲ, ಹಾಗಾಗಿ ಸಿಂಪಲ್ಲಾಗಿ ನಾನು 3.5 ಅಗಲನ್ನು ತೊಗೊಂಡು ಮತ್ತು ವಿ ಶೇಪನ್ನು ಕಟ್ ಮಾಡಿಕೊಂಡೆ. ತುಂಬಾ ಟ್ರೆಂಡಾಗಿ ಈಗ ಇರುವಂತಹ ಡಿಸೈನ್ ಅನ್ಬೋದು ಇದು, ಯಾಕಂದರೆ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ನೀವು ಸಹಿತ ಈ ವಿಡಿಯೋನ ನೋಡಿಬಿಟ್ಟು ಈ ಡಿಸೈನನ್ನು ಸ್ಟಿಚ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ನಾನು ಈಗ ಕಟ್ ಮಾಡಲ್ಲ, ನೆಕ್ಸ್ಟು ನಾನು ಈ ಡಿಸೈನ್ ಫೈನಲ್ ಮಾಡಿಕೊಂಡು ಕಟ್ ಮಾಡೋಣ ಅಂತ ಕಟ್ ಮಾಡಿಟ್ಟೆ. ನಂತರ ಅವ್ರ ಹತ್ರ ಕೇಳಿಬಿಟ್ಟು ಇದೇ ಡಿಸೈನನ್ನು ಫೈನಲ್ ಮಾಡಿದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಟ್ರೇಸ್ ಮಾಡಾದರೂ ಕಟ್ ಮಾಡ್ಕೋಬೋದು. ನಾನು ಕ್ಯಾನ್ವಾಸ್ ಕೊಡಬೇಕು ಅಂತ ನೋಡಿದೆ, ಆದರೆ ಇದಕ್ಕೆ ಕ್ಯಾನ್ವಾಸ್ ಏನು ಬೇಡ, ಕ್ಯಾನ್ವಾಸ್ ಇಲ್ಲದೇ ಹಾಗೆ ಸ್ಟಿಚ್ ಮಾಡ್ಬೋದು. ಯಾಕಂದರೆ ಬಾರ್ಡರಿಗೆ ನಾವು ಕ್ಯಾನ್ವಾಸ್ ಕೊಡೋದ್ರಿಂದ ಕ್ಯಾನ್ವಾಸ್ ಏನು ಬೇಡ ಅಂತ ಅನಿಸುತ್ತೆ. ಹಾಗಾಗಿ ಈಗ ನಾವು ಬಂದುಬಿಟ್ಟು ಈಗ ಬ್ಯಾಕ್ ಪಾರ್ಟಲ್ಲಿ ಡಿಸೈನನ್ನು ತೋರಿಸ್ತಾ ಇರೋದ್ರಿಂದ ಬ್ಯಾಕ್ ಪಾರ್ಟನ್ನೇ ನಾನು ಸ್ಟಿಚ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಬ್ಯಾಕಲ್ಲಿ ನೋಡಿ ನಾವು ಮಾರ್ಕ್ ಮಾಡಿದ್ವಲ್ಲ, ಈ ರೀತಿ ಕಟ್ ಮಾಡ್ಕೊಂಬಿಡಿ. ತುಂಬ ಈಸಿಯಾಗಿ ತುಂಬ ಸೂಪರಾಗಿ ಬರುವಂಥ ಡಿಸೈನ್ ಅನ್ಬೋದು. ತುಂಬ ಟ್ರೆಂಡ್ ಆಗಿದೆ ನೋಡಿ. ಇಲ್ಲಿ ಗುಂಡಿ ಇಟ್ಟಿದ್ರೆ ತುಂಬ ಚೆನ್ನಾಗಾಗೋದು. ಅವರು ಗುಂಡಿ ಬೇಡ, ನಮಗೆ ಕಟ್ಟೋದೇ ಬೇಕು ಅಂದರು. ನಾನು ಬಾರ್ಡರ್ ಸಹ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈಗ ನಾವು ಒಂದ್ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ. ಈಗ ನಾವು ಬ್ಯಾಕ್ ಪಾರ್ಟ್ ಮೈನ್ ಬಟ್ಟೆನ ತೊಗೊಂಡ್ಬಿಟ್ಟು ಇಟ್ಬಿಟ್ಟು ಹೊಲಿಯೋದಕ್ಕೆ ಮಾಡ್ತಿದ್ವಿ. ಇದಕ್ಕೇನು ಕ್ಯಾನ್ವಾಸ್ ಬೇಡ. ಕ್ಯಾನ್ವಾಸ್ ಬೇಕಾದರೆ ನೀವು ಕ್ಯಾನ್ವಾಸನ್ನು ಎಕ್ಸ್ಟ್ರಾ ಬಟ್ಟೆ ಮೇಲೆ ಹಚ್ಕೊಂಡು ಕೊಡಬೇಕಾಗತ್ತೆ. ಯಾಕಂದರೆ ಈ ನಾವು ತುಂಬ ಎಲ್ಲ ರಿಸ್ಕ್ ತಗೊಂಡು ಹೊಲಿದಾಗ ಕಸ್ಟಮರ್ ಅಷ್ಟೇ ಅಮೌಂಟು ಕೊಡಬೇಕಾಗತ್ತೆ, ಅಷ್ಟು ಅಮೌಂಟ್ ಕೊಡಲ್ಲ, ತುಂಬ ಚೌಕಾಸಿ ಮಾಡ್ತಾರೆ. ಆದ್ದರಿಂದ ನಾನೀಗ ಹಾಗೇ ಮೇಯ್ನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ವಿ ಶೇಪ್ ಕೊಡ್ತಾ ಇದ್ದೀನಿ. ಸಾಕು, ಇದಕ್ಕೇನು ಕ್ಯಾನ್ವಾಸ್ ಕೊಡೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಡಿಸೈನೇ ಈ ನಾವು ಕಟಿಂಗ್ ಮಾಡಿರೋ ಡಿಸೈನೇ ತುಂಬಾ ಎದ್ದು ಕಾಣಬೇಕು ಅಂದರೆ ನಾವು ಕ್ಯಾನ್ವಾಸ್ ಕೊಡಬೇಕು. ಇಲ್ಲಿ ನಾವು ಒಂದು ಬಾರ್ಡರ್ ಲೈನನ್ನು ಕೊಡೋದ್ರಿಂದ ಅದಕ್ಕೆ ಕ್ಯಾನ್ವಾಸ್ ಕೊಡ್ತೀವಿ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡ್ತಾ ಇದ್ದೀರಲ್ಲ, ವಿ ಶೇಪ್ ಕರೆಕ್ಟಾಗಿ ಇಟ್ಕೊಂಡು ಹೊಲಿಯೋಕೆ ಇವರು ಡೋರಿ ಬೇಕು ಅಂದಿದ್ರಿಂದ ಡೋರಿನ ಈ ಟೈಮಲ್ಲೇ ಕೊಟ್ಕೊಳ್ಳೋಣ ಅಂದ್ಬಿಟ್ಟು ಡೋರಿನ ಕೊಡ್ತಾ ಇದ್ದೀನಿ. ಇವರು ಗುಂಡಿ ಏನು ಬೇಡ, ಡೋರಿನೇ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಡೋರಿನೇ ಹಾಕ್ತಾ ಇದ್ದೀನಿ. ಈ ರೀತಿ ನೋಡಿ ನೀವು ಅಟ್ಯಾಚ್ ಮಾಡಿಕೊಂಡು ಡೋರಿನ ಕೊಟ್ಕೋಬೋದು ಯಾರಾದರೂ ಡೋರಿ ಕೇಳಿದ್ರೆ. ಅಥವಾ ಬಟ್ಟೆದೇ ಬೇಕು ಅಂದರೆ ಬಟ್ಟೆದು ಸಹ ರೆಡಿ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡುವಾಗಲೇ ನೀವು ಕೊಟ್ಕೋಬೋದು. ಈ ಡಿಸೈನ್ ಯಾರೆಲ್ಲ ಮಾಡಿದ್ದೀರಾ, ಎಷ್ಟು ಅಮೌಂಟ್ ತೊಗೊಂಡ್ರಿ ಅಂತ ನನಗೂ ಸಹಿತ ಕಮೆಂಟ್ ಮಾಡಿ. ಹಾಗೆಯೇ ನೋಡ್ತಾ ಇರ್ಬೋದು, ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ. ಈಗ ನಾವು ವಿ ಶೇಪು ಕರೆಕ್ಟಾಗಿ ಹೊಲಿಬೋದು. ಇದಕ್ಕೆ ನಾವು ಡೋರಿಯ ನೀಡೋ ಅವಶ್ಯಕತೆ ಏನಿರಲಿಲ್ಲ, ಅಂದರೆ ಗುಂಡಿ ಇಟ್ಟಿದ್ರೆ ಸಾಕಿತ್ತು. ಎಲ್ಲ ಡಿಸೈನ್ ಈ ರೀತಿ ಡಿಸೈನ್ ಸಹ ಗುಂಡಿ ಇದೆ ಬರೋದು. ಆದರೆ ಇವರು ಡೋರಿ ಬೇಕು ಅಂತ ಹೇಳಿದರು, ಹಾಗಾಗಿ ಡೋರಿನೇ ನಾನು ಇಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ನೀವು ಈ ರೀತಿ ಇಟ್ಕೊಂಡು ಹೊಲ್ಕೊಬೋದು. ಇದಕ್ಕೆ ಕ್ಯಾನ್ವಾಸ್ ಏನು ಬೇಡ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಿಧಾನವಾಗಿ ನೋಡಿಕೊಂಡು ಎಲ್ಲೆಲ್ಲಿ ವಿ ಶೇಪ್ ಬಂದಿದೆ ಅಲ್ಲಲ್ಲಿ ಸೂಜಿನ ಕುಕ್ಕಿಸ್ಕೊಂಡು ನೀವು ತಿರ್ಸ್ಕೊಬೋದು, ಆಗ ನೀಟಾಗಿ ಬರುತ್ತೆ. ನನ್ನ ತುಂಬ ವೀಡಿಯೋಸ್ಗಳಲ್ಲಿ ನಿಮಗೆ ಆ ಟಿಪ್ಸನ್ನು ಸಹ ಕೊಟ್ಟಿದ್ದೀನಿ. ಹಾಗೆಯೇ ಈ ಡಿಸೈನ್ ಇವತ್ತೇ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಾ, ಪ್ರತಿದಿನ ನನ್ನ ವೀಡಿಯೋಸ್ ನೋಡಿ ನೀವು ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಈ ರೀತಿ ವಿ ಶೇಪನ್ನ ಕ್ಲೀನಾಗಿ ಕಟ್ ಮಾಡಿಕೊಂಡು ಕಟ್ಸ್ ಹಾಕ್ಕೊಂಡು ಉಲ್ಟಾ ಫೋಲ್ಡ್ ಮಾಡ್ಕೊಳ್ಳಿ, ತುಂಬ ಈಸಿಯಲ್ಲಿ ಮುಗಿಯುತ್ತೆ. ಹೆಚ್ಚು ಕಡಿಮೆ ಈ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ ಏನಿಲ್ಲ ಅಂತಂದರೂ ಒಂದು 10ರಿಂದ 15 ನಿಮಿಷದಲ್ಲಿ ಮಾಡಿಬಿಡ್ಬೋದು. ಯಾಕಂದರೆ ಕ್ಯಾನ್ವಾಸ್ ಎಲ್ಲ ಇಲ್ವಲ್ಲ, ಆರಾಮಾಗಿ ಮಾಡ್ಬೋದು. ಮತ್ತು ಸ್ಕ್ಯಾಲಪ್ ಡಿಸೈನ್ ಕೊಡೋದಕ್ಕೂ ಅಷ್ಟೇ ಸ್ವಲ್ಪ ಕ್ಯಾನ್ವಾಸ್ ಕೊಟ್ಬಿಟ್ಟು ಕೊಟ್ಟರೆ ತುಂಬ ಈಸಿಯಾಗಿ ಬರುತ್ತೆ. ನೀವು ಕಾಂಟ್ರಾಸ್ಟ್ ಬ್ಲೌಸು ಬಾರ್ಡರ್ ಆದರೂ ಕೊಡ್ಬೋದು, ಇಲ್ಲ ಸೇಮ್ ಗೋಲ್ಡನ್ ಬಾರ್ಡ್ರ್ ಬಂದರೂ ಸಹಿತ ಕೊಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಗೋಲ್ಡನ್ ಬಾರ್ಡ್ರ್ ಬಂದಿತ್ತು ಈ ಬ್ಲೌಸಿಗೆ, ನಾವು ಅದನ್ನೇ ಸ್ಕ್ಯಾಲಪ್ ಡಿಸೈನ್ ಆಗಿ ಕೊಟ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಏನೋ ಮಾಡೋದಕ್ಕೋಗಿ ಏನೋ ಒಂದು ಐಡಿಯಾ ತುಂಬ ಚೆನ್ನಾಗಿ ಬಂತು ಕೊನೆಯಲ್ಲಿ ಬ್ಲೌಸು. ವಿಡಿಯೋನ ಕೊನೆವರೆಗೂ ನೋಡಿ, ಬ್ಲೌಸ್ ಮಾತ್ರ ಸಖತ್ತಾಗಿ ಬಂದಿದೆ. ಪೋಟ್ಲಿ ಬಟನ್ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ನಾವು ಸಿಂಪಲ್ಲಾಗಿ ಇದ್ರ ಮೇಲೇ ಒಂದು ಸ್ಟಿಚ್ ಹಾಕೋಬಿಡೋಣ, ಯಾಕಂದರೆ ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ಕು ಜಾರಬಾರ್ದು ಅಂತ ಒಂದು ಸ್ಟಿಚ್ ಹಾಕಿದ್ರೆ ಆಗುತ್ತೆ. ಇಲ್ಲಾಂದರೆ ನೀವು ಸ್ಟಿಚ್ ಹಾಕಲ್ಲ ಅಂದರೆ ಐರನ್ ಮಾಡ್ಕೊಬೋದು ನೀಟಾಗಿ ಇಟ್ಕೊಂಡು, ಇಲ್ಲ ಅಂದರೆ ಬಾರ್ಡರ್ ಬರೋದ್ರಿಂದ ನೀವು ಹಾಗೇ ಒಂದು ಸ್ಟಿಚ್ಚನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಬಂದುಬಿಟ್ಟು ನಾವು ಸ್ಕ್ಯಾಲಪ್ ಡಿಸೈನ್ ಮಾಡೋದಕ್ಕೆ ಕ್ಯಾನ್ವಾಸಲ್ಲಿ ಬಾರ್ಡರ್ ನಿಮಗೆ ಎಷ್ಟಿರುತ್ತೋ ಅಷ್ಟೇ ಒಂದು ಕ್ಯಾನ್ವಾಸ್ ತಗೊಳ್ಳಿ. ಆಮೇಲೆ ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಒಂದು ಈ ರೀತಿ ಗೆರೆ ಹಾಕ್ಕೊಂಡು ಸ್ಕ್ಯಾಲಪ್ ಡಿಸೈನನ್ನು ಕೊಡಿ. ಸ್ಲೀವ್ಗೂ ಕೊಡ್ಬೋದು, ಹಾಗೆ ಬ್ಯಾಕು ಫ್ರಂಟು ಡಿಸೈನಿಗೆ ಒಂದೂವರೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಕೊಡ್ಬೋದು. 2 ಇಂಚಿಗೆ ಬೇಕಾದರೂ ನೀವು ಮಾರ್ಕ್ ಮಾಡ್ಕೊಬೋದು. ನಿಮಗೆ ಸ್ಕ್ಯಾಲಪ್ ಎಷ್ಟು ಬ್ರಾಡಾಗಿ ಬೇಕೋ ಅಷ್ಟು ಬ್ರಾಡಾಗಿ ನೀವು ಕೊಟ್ಕೋಬೋದು. ನೋಡ್ತಾ ಇದ್ದೀರಲ್ಲ, 2 ಬಾರ್ಡರಿಗೆ ಕೊಡೋಷ್ಟು ಕ್ಯಾನ್ವಾಸು ಎರಡು ಲೇಯರಲ್ಲಿದೆ. ನೀವು ನೋಡಿಕೊಂಡು ಮಾಡ್ಕೋಬೋದು. ನಿಮಗೆ ಸ್ಕ್ಯಾಲಪ್ ಎಷ್ಟು ಬ್ರಾಡಾಗಿ ಮತ್ತು ಚೆನ್ನಾಗಿ ಬರಬೇಕು ಅಷ್ಟು ಕೊಟ್ಕೋಬೋದು. ಬಳೆಯಲ್ಲೂ ಕೊಟ್ಕೋಬೋದು ನೋಡಿ, ಬಳೆಯಲ್ಲೂ ಮಾಡ್ಕೋಬೋದು ಅಂತ ನಾನು ಇಟ್ಟು ತೋರಿಸಿದ್ದೀನಿ. ಮತ್ತಿಲ್ಲ ನೀವು ಕೈಯಲ್ಲಿ ಸಹ ಹಾಕೋಬೋದು. ಹಾಗೆ ಸ್ಕೇಲ್ ಸಿಗುತ್ತೆ, ಕರು ಸ್ಕೇಲ್ ಸಿಗುತ್ತೆ, ಅದನ್ನು ಸಹ ಯೂಸ್ ಮಾಡ್ಬೋದು. ನೀವು ನೋಡ್ತಿದ್ರಲ್ಲ, ಎರಡು ಪೀಸ್ ಇದೆ ಕ್ಯಾನ್ವಾಸು. ಈ ರೀತಿ ಏನು ಕಟ್ ಮಾಡ್ಕೊಳ್ಳೋದು ಬೇಡ, ಹಾಗೆಯೇ ನೀವು ಕಟ್ ಮಾಡ್ಕೋಬೋದು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಕಟ್ ಮಾಡಿದೆ. ಈ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಬೇಡ, ಹಾಗೆಯೇ ಕಟ್ ಮಾಡ್ಕೋಬೋದು. ನಾನು ನಿಮಗೆ ಅರ್ಥ ಆಗೋ ಥರ ಹೇಳ್ಕೊಡೋದಕ್ಕೋಸ್ಕರ ಈ ರೀತಿ ಮಾಡಿದೆ. ನೋಡ್ತಾ ಇದ್ದೀರಲ್ಲ, ಸ್ಕ್ಯಾಲಪ್ ಡಿಸೈನ್ ಈ ಥರ ಹಾಕೊಂಡು ತುಂಬ ಟ್ರೆಂಡಿಯಲ್ಲಿ ನಡೆದಿದೆ. ಫ್ರಂಟು ಬ್ಯಾಕು ಈಗೆಲ್ಲ ತುಂಬಾ. ಮತ್ತು ಈ ರೀತಿ ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಸಹ ಮಾಡಿಸ್ತಾ ಇದ್ದಾರೆ. ನೋಡಿ, ಈ ರೀತಿ ಸ್ವಲ್ಪ ನೀವು ಮಾರ್ಕರಲ್ಲಿ ಮಾರ್ಕ್ ಮಾಡಿಕೊಂಡು ಸ್ಕ್ಯಾಲಪ್ ಡಿಸೈನನ್ನು ಕೊಟ್ಕೊಳ್ಳಿ. ಆದರೆ ಎರಡೂ ಸೈಡಲ್ಲೂ ಕರೆಕ್ಟಾಗಿ ಬರೋ ರೀತಿ ನೋಡ್ಕೊಂಡು ಕೊಟ್ಕೊಳ್ಳಿ. ಎರಡೂ ಸೈಡಿನ ಕ್ಯಾನ್ವಾಸ್ ಒಟ್ಟಿಗೆ ಇಟ್ಕೊಂಡು ಈ ರೀತಿ ಕರುವಲ್ಲಿ ಕಟ್ ಮಾಡ್ಕೊಳ್ಳಿ. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ಶೇಪ್ ಹಾಳಾದರೆ ಡಿಸೈನ್ ಸಹ ಚೆನ್ನಾಗಿ ಬರೋದಿಲ್ಲ. ಕರೆಕ್ಟಾಗಿ ಶೇಪು ಹೇಗೆ ನೀವು ಹಾಕಿದ್ದೀರೋ ಅದೇ ರೀತಿಯೇ ಪ್ರತಿಯೊಂದನ್ನು ಕಟ್ ಮಾಡ್ಕೊಳ್ಳಿ. ಒಂದು ಸ್ಕ್ಯಾಲಪನ್ನು ಒಂಥರ ಕಟ್ ಮಾಡಿ ಇನ್ನೊಂದನ್ನು ಇನ್ನೊಂದು ಥರ ಕಟ್ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ನೀವು ಈ ಕಟ್ಟಿಂಗ್ ಮಾಡೋದು ಮತ್ತು ಸ್ಟಿಚ್ ಮಾಡುವಾಗ ನೀಟಾಗಿ ಫಿನಿಶಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಮಾಡ್ಕೋಬೋದು. ಒಂದು ಎರಡು ಸಲ ಎರಡು ಬ್ಲೌಸ್ಗೆ ಸ್ಟಿಚ್ ಮಾಡುವಾಗ ಕಷ್ಟ ಅನಿಸುತ್ತೆ. ಅದು ಬಿಟ್ಟರೆ ಡಿಸೈನ್ ಮಾಡ್ತಾ ಮಾಡ್ತಾ ತುಂಬ ಈಸಿ ಆಗುತ್ತೆ. ತುಂಬ ಈಸಿಯಲ್ಲಿ ನೀವು ಆರಾಮಾಗಿ ಬ್ಲೌಸಿಗೆ ಆ ರೇಟನ್ನು ತೊಗೋಬೋದು. ಆದರೆ ಫ್ರೆಂಡ್ಸ್, ಎಲ್ಲ ಡಿಸೈನ್ ಅನ್ನೋಕ್ಕಿಂತ ಟೈಲರಿಂಗಲ್ಲಿ ನಾವು ಯಾವುದೇ ಬ್ಲೌಸ್ ಹೊಲೀಲಿ, ಏನೇ ಹೊಲೀಲಿ ಸ್ವಲ್ಪ ಕಷ್ಟನೇ ಇರುತ್ತೆ, ಈಸಿ ಏನಲ್ಲ. 5 ರೂಪಾಯಿ ದಾರ, 35 ರೂಪಾಯಿ ಲೈನಿಂಗು ತೊಗೊಂಡು ಸ್ಟಿಚ್ ಮಾಡ್ತಾರೆ. 500 ರೂಪಾಯಿ ದುಡಿಬೋದು, 1000 ರೂಪಾಯಿ ದುಡಿಬೋದು ಅಂತ ಹೇಳಿ ಇರುತ್ತೆ. ಆ ರೀತಿ ಯಾರಿಗೂ ಮಾಡೋಕ್ಕಾಗಲ್ಲ. ನಾವು ಕೊಡೋವಂಥ ಟೈಮು, ನಾವು ಉಪಯೋಗಿಸುವಂಥ ತಲೆ, ಅಥವಾ ನಾವು ಮಲ್ಟಿಪಲ್ ಟಾಸ್ಕಲ್ಲಿ ಕೆಲಸ ಮಾಡಿಕೊಂಡು ಮತ್ತು ಟೈಲರಿಂಗ್ ಮಾಡೋದ್ರಿಂದ ಯಾವ ಕೆಲಸನೂ ಕಷ್ಟ ಅಲ್ಲ. ಅಷ್ಟೇ ಹಾರ್ಡ್ ವರ್ಕು ನಾವು ಟೈಲರಿಂಗಲ್ಲಿ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಬಾರ್ಡರ್ ನಾವು ಎರಡೂ ಸೈಡಲ್ಲೂ ಡಿಸೈನ್ ಕರೆಕ್ಟಾಗಿ ಬರೋ ರೀತಿ ನೋಡಿಕೊಂಡು ಕ್ಯಾನ್ವಾಸ್ ಮೇಲೆ ಅಂಟಿಸ್ಕೊಳ್ಳಿ. ಲೈನಿಂಗ್ ಮೇಲೆ ಕ್ಯಾನ್ವಾಸನ್ನು ಇಟ್ಕೊಂಡು ಅಂಟಿಸ್ಕೊಳ್ಳಿ. ಎರಡೂ ಸೈಡಲ್ಲೂ ಬರಬೇಕು. ಎರಡೂ ಕ್ಯಾನ್ವಾಸನ್ನು ಒಂದೇ ಸೈಡಿಗೆ ಬರೋ ರೀತಿ ಅಂಟಿಸ್ಕೋಬೇಡಿ. ಎರಡೂ ಸೈಡಲ್ಲೂ ಬಲ ಸೈಡು ಎಡ ಸೈಡಲ್ಲಿ ಬರೋ ರೀತಿ ಅಂಟಿಸ್ಕೊಳ್ಳಿ. ಅಥವಾ ಒಂದು ನೀವು ಮಧ್ಯದಲ್ಲಿ ಸ್ಟಿಚ್ ಹಾಕ್ಕೊಂಡ್ರೂ ಸಹಿತ ನಡೆಯುತ್ತೆ. ಅಂದರೆ ಐರನ್ ಬಾಕ್ಸ್ ಇಲ್ಲ ಅನ್ನೋರು ನೀವು ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡು, ಅಂದರೆ ಲೈನಿಂಗು, ಮೇನ್ ಫ್ಯಾಬ್ರಿಕ್ಕು ಮತ್ತು ಕ್ಯಾನ್ವಾಸ್ ಮೂರಕ್ಕೂ ಸೇರಿಸಿ ಒಂದು ಮಧ್ಯೆ ಒಂದು ಸ್ಟ್ರೈಟ್ ಅದೊಂದು ಸ್ಟಿಚ್ ಹಾಕೊಂಡು ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ. ಈಗ ನೋಡಿ, ಒಂದು ಸ್ಟಿಚ್ ಹಾಕೋಬಿಟ್ರೆ ಎಲ್ಲೋ ಅಲ್ಲಾಡಲ್ಲ. ನೀವು ಕ್ಯಾನ್ವಾಸನ್ನು ಐರನ್ ಮಾಡಲೇಬೇಕು ಅನ್ನೋದಿಲ್ಲ, ನೋಡಿಕೊಂಡು ಇಟ್ಕೊಳ್ಳಿ. ಯಾಕಂದರೆ ಒಂದೇ ಸೈಡಿಗೆ ಎರಡು ಕ್ಯಾನ್ವಾಸನ್ನು ಕೊಟ್ಬಿಟ್ರೆ ಮತ್ತೆ ವೇಸ್ಟ್ ಆಗಿಬಿಡುತ್ತೆ. ಅಂದರೆ ಸ್ಟಿಚ್ ಮಾಡಿ ಕಟ್ಟಿಂಗ್ ಮಾಡಾದಮೇಲೆ ವೇಸ್ಟ್ ಆಗಬಾರ್ದು. ನೋಡ್ಕೋಬೇಕಾದ್ರೆ 2-3 ಸಲ ನೋಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನಾನು ಸಹ ನೋಡಿ ನೋಡ್ತಾ ನಿಮಗೆ ಸ್ಕ್ಯಾಲಪ್ ಡಿಸೈನ್ ಸ್ಟಿಚ್ ಮಾಡುವಾಗ ಜಾರತ್ತೆ ಅನ್ನೋ ಭಯ ಇದ್ದರೆ ಈ ರೀತಿ ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕೋಬೋದು. ಮತ್ತು ಎರಡೂ ಸೈಡಲ್ಲೂ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಅನ್ನೋದನ್ನು ಬಿಟ್ಕೊಳ್ಳಿ, ಯಾಕಂದರೆ ಕಡಿಮೆ ಆಗಿಬಿಟ್ರೆ ಆ ಡಿಸೈನೇ ಚೆನ್ನಾಗಾಗೋದಿಲ್ಲ. ಅದರಿಂದ ನೋಡಿ ಎರಡೂ ಸೈಡಲ್ಲೂ ಈ ಥರ ಕರೆಕ್ಟ್ ಬರುತ್ತಾ ಅಂತ ಒಂದು ಸರಿ ಹಿಡಿದು ನೋಡ್ಕೊಬಿಟ್ರೆ ನೀವು ಕರೆಕ್ಟ್ ಆಗುತ್ತೆ. ನೀವು ಡಿಸೈನನ್ನು ಕೊಡುವಾಗ ಕರುವಿದ್ದಲ್ಲಿ ಸೂಜಿನ ಕುಕ್ಕಿಸ್ಕೊಂಡು ತಿರುಗಿಸಿ, ಯಾಕಂದರೆ ಇಲ್ಲ ಅಂದರೆ ನೀಟಾಗಿ ಬರೋದಿಲ್ಲ. ನೋಡಿ ಈ ರೀತಿ ಎರಡೂ ಸೈಡಲ್ಲೂ ಸಹಿತ ಸ್ಕ್ಯಾಲಪ್ ಕೊಟ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ, ಹಾಗೆ ತುಂಬ ಚೆನ್ನಾಗೂ ಸಹ ಕಾಣುತ್ತೆ. ನಾವು ತುಂಬ ವೀಡಿಯೋಸಲ್ಲಿ ಈ ಡಿಸೈನನ್ನು ತೋರಿಸಿದ್ದೀವಿ, ಬೇರೆ ಬೇರೆ ಡಿಸೈನ್ ಇದರಲ್ಲೇ ಬೇರೆ ಬೇರೆ ಡಿಸೈನನ್ನು ತೋರಿಸಿದ್ದೀವಿ. ಹಾಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನಮ್ಮ RG tailoring ಕ್ಲಾಸಲ್ಲಿ ಪ್ರತಿಯೊಂದು ವೀಡಿಯೋನೂ ಹಾಕಿದ್ದೀವಿ. ಹಾಗೆ ನಿನ್ನೆ ಒಂದು ವೀಡಿಯೋದಲ್ಲಿ ನಮಗೆ ಲೆಹಂಗಾ ಫುಲ್ಲು ಸ್ಟಿಚಿಂಗ್ ಕಟ್ಟಿಂಗು ತೋರಿಸ್ಕೊಡಿ ಅಂತ ಹೇಳಿದ್ದಾರೆ. ಒಂದು ಚಿಕ್ಕ ಮಗುದು ನಮಗೆ ವೆರೈಟಿ ಡ್ರೆಸ್ಸನ್ನು ಸ್ಟಿಚ್ ಮಾಡೋಕ್ಕೆ ಬಂದಿದೆ. ಆ ಉಳಿದು ಡಿಸೈನ್ ಸ್ಟಿಚ್ ಮಾಡುವಾಗ ಅಂದರೆ ಲೆಹಂಗಾ ಆಗಿರ್ಬೋದು, ಕುರ್ತಿ ಆಗಿರ್ಬೋದು ಅಥವಾ ಪ್ಲಾಜಾ ಆಗಿರ್ಬೋದು, ಎಲ್ಲ ಸ್ಟಿಚ್ ಮಾಡ್ತೀವಿ. ಅದನ್ನು ಸ್ಟಿಚ್ ಮಾಡುವಾಗ ನಿಮಗೂ ಹೇಳ್ಕೊಡ್ತೀನಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲಿಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಈ ರೀತಿ ಮಧ್ಯೆ ಒಂದು ಸ್ಟಿಚ್ ಹಾಕಿರ್ತೀರಲ್ಲ, ಉಲ್ಟಾ ಫೋಲ್ಡ್ ಮಾಡೋದಕ್ಕಿಂತ ಮುಂಚೆ ಈ ಸ್ಟಿಚ್ಚನ್ನು ತಕ್ಕೊಳ್ಳಿ, ಆಗ ಕರೆಕ್ಟಾಗಿ ಆಗುತ್ತೆ. ನಿಮಗೆ ಈ ಸ್ಟಿಚ್ಚು ಬೇಕೇ ಅಂತನೇನಿಲ್ಲ, ನೀವು ಗುಂಪಿನ ಹಾಕೊಂಡು ಸಹಿತ ಹಾಕೋಬೋದು. ನೋಡಿ ಇವಾಗ ಬಾರ್ಡರ್ ರೆಡಿ ಆಯಿತು. ಇಲ್ಲಿ ನೀವು ಹೇಗೆ ನಿಮಗೆ ಸರಿ ಅನಿಸುತ್ತೋ ಆ ರೀತಿ ಕೊಟ್ಕೋಬೋದು. ಈ ರೀತಿ ಬ್ಲೌಸ್ ಒಳಗೂ ಸಹಿತ ಮಡಚಿ ಕೊಟ್ಕೋಬೋದು, ಇಲ್ಲಾಂದರೆ ಮೇಲಿಂದನೂ ಸಹ ಕೊಟ್ಕೊಬೋದು. ನಿಮಗೆ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಮುಖ್ಯ ಆಗಿರುತ್ತೆ. ಆದರೆ ಮತ್ತು ನೀವು ಎರಡೂ ಸೈಡಲ್ಲೂ ಸ್ವಲ್ಪ ಬಟ್ಟೆನ ಜಾಸ್ತಿ ಬಿಟ್ಕೊಳ್ಳೋದು ಒಳ್ಳೆಯದು, ಯಾಕಂದರೆ ಹೆಚ್ಚಿಗೆ ಆದ್ರೂ ಒಳಗಡೆ ಫೋಲ್ಡ್ ಮಾಡಿ ಹೆಮ್ಮಿಂಗ್ ಮಾಡ್ಬೋದು ಅಥವಾ ಹೊಲಿಬೋದು. ಕಡಿಮೆನೇ ಆಗಿಬಿಡ್ತು ಅಂದರೆ ತುಂಬ ಚೆನ್ನಾಗಾಗಲ್ಲ, ತುಂಬ ನೀಟಾಗಿ ಫಿನಿಶಿಂಗ್ ಕಾಣೋದಿಲ್ಲ. ಆದ್ದರಿಂದ ನೀವು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನೇ ಬಿಟ್ಕೊಳ್ಳಿ, ಸ್ಕ್ಯಾಲಪ್ನ ಕರೆಕ್ಟಾಗಿ ಬರೋ ರೀತಿ ನೋಡಿಕೊಂಡು ಕೊಟ್ಕೊಳ್ಳಿ. ಈ ಬ್ಲೌಸಿಗೆ ಈ ಗೋಲ್ಡನ್ ಬಾರ್ಡರ್ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣ್ತಾ ಇದೆ. ನೀವು ನೋಡ್ತಾ ಇದ್ದೀರಲ್ವ, ನಾನು ಸಹ ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಬಿಟ್ಕೊಂಡಿದ್ದೀನಿ. ಹಾಗೆಯೇ ತುಂಬಾ ಟ್ರೆಂಡ್ ಆಗಿದೆ. ಈ ಬ್ಲೌಸ್ಗೆ ನೀವು 450 ರೂಪಾಯಿನ ತಗೊಳ್ಳಿ, ಯಾಕಂದರೆ ಅಷ್ಟೇ ಕಷ್ಟ ಇದೆ. ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ತೀರಾ, ಅವರಿಗೆ ಹೊಲ್ದು ಕೊಟ್ಟ ಮೇಲೆ ಕರೆಕ್ಟ್ ಆಗುತ್ತೆ ಅಂದರೆ 450 ರೂಪಾಯಿ ಕಮ್ಮಿ ತಗೋಬೇಡಿ. 5 ರೂಪಾಯಿ ದಾರ ಮತ್ತು 35 ರೂಪಾಯಿ ಲೈನಿಂಗು ಬಂದ್ರೂ ಸಹಿತ ನಮ್ಮ ಅಷ್ಟು ಎಫರ್ಟ್ ಇರುತ್ತೆ ನಾವು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ, ಅಷ್ಟೇ ಕಷ್ಟ ಇರುತ್ತೆ. ಈ ಹೆಚ್ಚು ಕಡಿಮೆ ಒಂದು ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂದರೆ 1-1.5 ಗಂಟೆಯಿಂದ ಜಾಸ್ತಿ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಮಧ್ಯಕ್ಕೆ ಪೋಟ್ಲಿ ಬಟನ್ ಕೊಡ್ತೀನಿ, ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಫಸ್ಟು ಪೋಟ್ಲಿ ಬಟನ್ ಕೊಡೋ ಅಂತಹ ಐಡಿಯಾ ಇರಲಿಲ್ಲ, ಆಮೇಲೆ ತುಂಬ ಚೆನ್ನಾಗಿ ಕಾಣಿಸ್ಬೋದು ಮತ್ತು ಈ ಮಧ್ಯದಲ್ಲಿ ಪ್ಲೈನ್ ಅನಿಸ್ತಿತ್ತು ನನಗೆ. ಹಾಗಾಗಿ ಬಾರ್ಡರ್ ಲೈನ್ ಕೊಡೋಣ ಅಂದ್ಕೊಂಡೆ, ಬೇಡ ಚೆನ್ನಾಗಾಗಲ್ಲ ಅಂದ್ಬಿಟ್ಟು, ಓವರ್ ಆಗುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಪೋಟ್ಲಿ ಬಟನ್ ಕೊಡೋಣ, ತುಂಬ ಲುಕ್ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ಹಾಗಾಗಿ ನಾನು ಪೋಟ್ಲಿ ಬಟನನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ ಪೋಟ್ಲಿ ಬಟನ್ ಇಟ್ಬಿಟ್ಟೆ ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಸ್ವಲ್ಪ ಲೈಟ್ ಗೋಲ್ಡನ್ ಇತ್ತಲ್ವ ಬಾರ್ಡ್ರು, ಹಾಗಾಗಿ ಲೈಟ್ ಕಲರಲ್ಲಿ ನಾವು ಪೋಟ್ಲಿ ಬಟನ್ ಮಾಡಿಕೊಂಡು ಕೊಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ವಿಡಿಯೋ, ಇಷ್ಟ ಆಯಿತಾ, ಡಿಸೈನ್ ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದವರಿಗೆ ನಾನು ಕೇಳೋದಿಷ್ಟೇ, ಒಂದು ಲೈಕ್ ಕೊಡಿ ಅಂತ ಹೇಳಿ. ಯಾಕಂದರೆ ಈ ವಿಡಿಯೋದಿಂದ ನಿಮಗೆ ಏನಾದರೂ ಚೂರು ಹೆಲ್ಪ್ ಆಗಿದರೆ ನಿಮ್ಮಿಂದ ಬಯಸೋದು ನಾವು ಒಂದು ಲೈಕ್ ಅಷ್ಟೇ. ನೋಡಿ ಈ ರೀತಿ ಪೋಟ್ಲಿ ಬಟನ್ ಕೊಟ್ಟ ಮೇಲೆ ನೀವು ಈ ರೀತಿ ಮಾಡ್ಕೊಬೇಕು. ನಾವು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಟಿದ್ವಲ್ವ, ಅದನ್ನು ನಾವು ಈ ರೀತಿ ಮಡಚಿ ಕೊಡೋದಕ್ಕೆ ಕರೆಕ್ಟ್ ಆಗುತ್ತೆ. ನೋಡಿ, ಇದು ದಾರ ಕಟ್ಟಿದ್ವಲ್ಲ, ಬಿಟ್ಕೊಂಡು ನೀಟಾಗಿ ಈ ರೀತಿ ಎತ್ಬಿಟ್ಟು ಅಲ್ಲೇ ನೀವು ಸ್ಟಿಚ್ ಮಾಡ್ಬೋದು. ತುಂಬ ಸಖತ್ತಾಗಿ ಕಾಣುತ್ತೆ ಮಾತ್ರ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಬ್ಲೌಸು ಯಾವ ರೀತಿ ಸ್ಟಿಚ್ ಆಗಿದೆ ಅಂತ ಹೇಳ್ಬಿಟ್ಟು ಫ್ರಂಟು ಬ್ಯಾಕು ಎಲ್ಲದೂ ಸಹಿತ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಕಟ್ಟಿಂಗ್ ಇದೆ ಫುಲ್ಲು, ಹಾಗೆ ಬ್ಯಾಕು ಡಿಸೈನ್ ಸ್ಟಿಚಿಂಗ್ ಇತ್ತು. ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ನೀವು ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೊಸ ಹೊಸ ಡಿಸೈನ್ ಜೊತೆಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಇದೇ ರೀತಿ ನಮ್ಮ ಚಾನಲ್ ನೋಡಿಬಿಟ್ಟು ನೀವು ಸಪೋರ್ಟ್ ಮಾಡಬೇಕು. ಹಾಗೆ ನಮ್ಮ ಇನ್ನೊಂದು ರೇವತಿ ಕನ್ನಡ ಲಾಗ್ ಚಾನಲ್ ಇದೆ, ಆ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ಅದರಲ್ಲೂ ಸಹಿತ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು, ಟಿಪ್ಸ್ಗಳನ್ನು ಹಾಕ್ತಾ ಇರ್ತೀನಿ. ನೋಡಿ, ಕೊನೆಯದಾಗಿ ಈ ರೀತಿ ರೆಡಿ ಆಯಿತು. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತಾ? ಹಾಗಾಗಿ ನೀವು ಈ ಡಿಸೈನ್ ನೀವು ಸಹ ಮಾಡಿದ್ದೀರಾ, ಈ ಡಿಸೈನ್ಗೆ ನೀವು ಸಹ ಎಷ್ಟು ಅಮೌಂಟ್ ತೊಗೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.